मम्मा के समान गुणमूरत और शक्ति स्वरूप स्थिति के लिए योग साधना। मधुर बोल और धीमी आवाज के गुण द्वारा साइलेंस की शक्ति से संपन्न। ಮಧುರವಾದ ಮಾತು ಮತ್ತು ಮೆಲ್ಲಗೆ ಮಾತಿನ ಗುಣದ ಮೂಲಕ ಶಾಂತಿಯ ಶಕ್ತಿಯಿಂದ ಸಂಪನ್ನ. मम्मा के बोल में बहुत मिठास थी। मम्मा बहुत धीमी आवाज से बोलती थी और जितनी जरूरत होती उतना ही बोलती थी। ಮಮ್ಮರವರ ಮಾತಿನಲ್ಲಿ ಬಹಳಷ್ಟು ಮಧುರತೆ ಇತ್ತು. ಮಮ್ಮ ಮೆಲ್ಲಗೆ ಧ್ವನಿಯಿಂದ ಮಾತನಾಡುತ್ತಿದ್ದರು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಮಾತನಾಡ್ತಿದ್ರು. मम्मा कभी आवाज से हंसती भी नहीं थी. ಮಮ್ಮ ಎಂದಿಗೂ ಸಹ ಧ್ವನಿ ಮಾಡಿ ನಗ್ತಿರ್ಲಿಲ್ಲ. मधुर मुस्कान ही मम्मा का हंसना था. ಮಧುರವಾದ ಮುಗುಳು ನಗೆಯೇ ಮಮ್ಮರವರ ನಗುವಾಗಿತ್ತು. उनकी वाणी में सागर की गहराई, आकाश की ऊंचाई, गंगा का प्रवाह दिखता है. ಮಮ್ಮರವರ ಮಾತಿನಲ್ಲಿ ಸಾಗರದಷ್ಟು ಆಳ, ಆಕಾಶದಷ್ಟು ಶ್ರೇಷ್ಠ, ಗಂಗೆಯಷ್ಟು ಪ್ರವಾಹದಂತೆ ಕಾಣುತ್ತಿತ್ತು. जिससे सुनने वाले मंत्रमुग्ध हो जाते. ಮಮ್ಮರವರ ಮಾತು ಸಾಗರದಷ್ಟು ಆಳ, ಆಕಾಶದಷ್ಟು ಎತ್ತರ, ಗಂಗೆಯ ಹಾಗೆ ಪ್ರವಾಹ ಪ್ರವಹಿಸುತ್ತಿತ್ತು. ಕೇಳುವವರಿಗೆ ಮಂತ್ರ ಮುಗ್ಧಾಗ್ಬಿಡ್ತಿದ್ರು. हम भी बहुत कम शब्दों का प्रयोग करें. ನಾವು ಸಹ ಬಹಳಷ್ಟು ಕಡಿಮೆ ಶಬ್ದದ ಪ್ರಯೋಗವನ್ನ ಮಾಡೋಣ. बोल के महत्व को समझ कर आवश्यकता अनुसार ही बोले. ಮಾತಿನ ಮಹತ್ವತೆಯನ್ನ ಅರಿತು ಅವಶ್ಯಕತೆಯ ಅನುಸಾರವಾಗಿ ನಾವೆಲ್ಲ ಮಾತನಾಡೋಣ. ಅಚ್ಚ, ಯೋಗಾಭ್ಯಾಸ. ಭ್ರುಕುಟಿ ಸಿಂಹಾಸನದಲ್ಲಿ ಅಂತರ್ಮುಖತೆಯ ಗುಹೆಯಲ್ಲಿ ಆತ್ಮಜ್ಯೋತಿ ತಪಸ್ವಿ ಮೂರ್ತಿ, ತಪಸ್ವಿ ರಾಜ ಶಬ್ದ ಜಗತ್ತಿನಿಂದ ದೂರ, ಹಳೆಯ ವಸ್ತು ವೈಭವ ವ್ಯಕ್ತಿಗಳ ಆಕರ್ಷಣೆಯಿಂದ ದೂರ, ಹಳೆಯ ಸ್ವಭಾವ ಸಂಸ್ಕಾರದ ಪ್ರಭಾವದಿಂದಲೂ ದೂರ ನಿರ್ಲಿಪ್ತನಾಗಿ ಏಕಾಂತವಾಸಿಯಾಗಿ ಆತ್ಮಜ್ಯೋತಿ ಉಪರಾಮ್ ಯಾವುದಕ್ಕೂ ಅಂಟಿಕೊಳ್ಳದೆ ಇರುವ ಸ್ಥಿತಿಯಲ್ಲಿ ಏಕೇಶ್ವರನ ಸಂಘದಲ್ಲಿದ್ದೇನೆ. ಹಳೆಯ ಜಗತ್ತಿನ ವಿಸ್ತಾರದಿಂದ ಉಪರಾಮ್ ಏಕೇಶ್ವರನ ಜೊತೆಗೆ ಸಂಪೂರ್ಣ ಆಕರ್ಷಣೆ. अब मेरे लिए एक बाबा है। बाबा ही मेरे लिए सारा संसार है। ಪರಂಜ್ಯೋತಿ ಸ್ವರೂಪ ಶಿವಬಾಬಾ ನನ್ನಾತ್ಮನ ತಂದೆ, ತಾಯಿ, ಆತ್ಮ ಜ್ಯೋತಿಯ ಪತಿ ಪರಮೇಶ್ವರ, ನನ್ನ ಹೃದಯದ ಹೃದಯ ರಾಮ, ಪ್ರಾಣೇಶ್ವರ, ಮನದೇಶ್ವರ ಬಾಬಾ, ಎನ್ನ ಒಡೆಯ ಬಾಬಾ, ನೀವೇ ಪ್ರಭು, ನೀವೇ ಈಶ್ವರ, ನೀವೇ ಆತ್ಮಜ್ಯೋತಿಯ ಮಾಲೀಕ. ತಮ್ಮ ಛತ್ರ ಛಾಯೆಯ ಕೆಳಗಡೆ ತಾವು ನೀಡಿದ ಶ್ರೀಮತದ ರಕ್ಷಣೆಯಲ್ಲಿ ತಮ್ಮ ಆಶೀರ್ವಾದದ ವಜ್ರ ಕವಚದಲ್ಲಿ ಆತ್ಮಜ್ಯೋತಿ, ಸುರಕ್ಷಿತ ಜ್ಯೋತಿ, ಭೂಲೋಕದ ಯಾವ ಪ್ರಭಾವಕ್ಕೂ ಒಳಗಾಗದೇ ಇರುವ ಅಚಲ ಜ್ಯೋತಿ, ಏಕೇಶ್ವರನ ಪ್ರೀತಿಯಲ್ಲಿ ತಲ್ಲೀನಾಗಿರುವ ಬಾಬಾ, ನಾನು ನಿಮ್ಮ ಹೃದಯ ರಾಣಿ. ಬಾಬಾ, ನಾನು ನಿಮ್ಮ ಬಲಭುಜ.
ಬಾಬಾ, ತಾವು ಹೇಳಿದಂತೆ ನಡೆಯುವ ಆಜ್ಞಾಕಾರಿ ಮಗು ನಾನು. ಬಾಬಾ, ತಮ್ಮ ಸಂಕಲ್ಪವನ್ನು ಸಾಕಾರಗೊಳಿಸುವ ಸುಪುತ್ರ ನಾನು. ಆತ್ಮಜ್ಯೋತಿ ಸ್ವಧರ್ಮದಲ್ಲಿ, ಸ್ವಧಾಮದಲ್ಲಿ, ಸ್ವತಂದೆಯ ಸಂಘದಲ್ಲಿ ಮಧುರತೆಯ ಸಂಸ್ಕಾರವನ್ನ ತುಂಬಿಕೊಳ್ಳುತ್ತಿದ್ದೇನೆ. ಮಧುರಾತಿ ಮಧುರ ತಂದೆ, ನನ್ನಾತ್ಮ ಜ್ಯೋತಿ ಶಾಂತಮಯ ಜ್ಯೋತಿ, ಸೈಲೆನ್ಸಿನ ಶಕ್ತಿಯನ್ನ ತುಂಬಿಕೊಂಡು ಆತ್ಮಜ್ಯೋತಿ ಜ್ಞಾನ ಭಂಡಾರದಿಂದ ಸಂಪನ್ನನಾಗಿ ಸಾಕಾರ ಜಗತ್ತಿಗೆ ಮರಳಿ ಬರುತ್ತಿದ್ದೇನೆ. ಭ್ರಕುಟಿ ಸಿಂಹಾಸನದಲ್ಲಿರುವ ಆತ್ಮ ಜ್ಯೋತಿ ಈಗ ಮಮ್ಮಾರವರ ಸಮಾನ ಮೃದು ಭಾಷೆ, ಶಾಂತಿಯ ಶಕ್ತಿಯಿಂದ ಆತ್ಮ ಜ್ಯೋತಿ ಸುತ್ತಮುತ್ತ ಸೈಲೆನ್ಸಿನ ವೈಬ್ರೇಷನ್ ಅನ್ನು ಹರಡಿಸುತ್ತಿದ್ದೇನೆ.
श्रेष्ठ कर्म का बीज शांति, इसमें छिपा है सुख का सार। दिव्य गुणों की खान यही है, शांति में है शिव का प्यार। तड़पती हुई हर एक आत्मा, तड़पती हुई हर एक आत्मा, प्यास सबकी बुझानी है। शांति की शक्ति से शांति जग में लानी है, शांति की शक्ति से।